It is the enthuse, it is the energy, it is the creation, it is the creativity that makes Dr. Shankar to be among us thus on the stage. I am sure he will enlighten us with his thought process. Friends, we are very privileged and honored that across Karnataka, and in particular at Ramaiah University of Applied Sciences, we are celebrating the Karnataka Rajyotsava Day. This brings us back to the roots, the culture, the happiness that the people from this part of the country has given to the global community. While entering and when we are coming on the stage, I was moved and touched by the art that you have put. An agriculture country, country of creativity, country of innovations. I think we cannot forget the roots for which we are well known of.
ರಚನೆ, ನಿರ್ದೇಶನ, ನಟನೆ, ಸಂಗೀತ, ರಂಗ ಸಜ್ಜಿಗೆ, ಬೆಳಕು ಸಂಯೋಜನೆ, ವಸ್ತ್ರಾಲಂಕಾರ, ವರ್ಣಾಲಂಕಾರ ಇನ್ನೆಲ್ಲ ಗಾಯಕನಾಗಿಯೂ ರಂಗನಾಯಕನಾಗಿ ವೃತ್ತಿ ಸಲ್ಲಿಸಿದ್ದಾರೆ. ಸ್ವಯಂ ಇವರೇ ಹಲವಾರು ನಾಟಕಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಜಾತ್ರೆ ಬೆಳಗಿದ ಜ್ಯೋತಿ, ದೇವರ ಮಗು, ರವಿ ಕಮಲ, ಯಾರೋ ಹೊಣೆ, ಎಂಡದ ಹೊಡೆತ ಹೊಟ್ಟೆ ಕೆರೆತ, ಕೋಳಿ ಕೂಗಿತು, ಮಂಗಳೂರು ಮಣಿ ಬೆಂಗಳೂರು ರಾಣಿ, ಕಡಲು. ಇದಲ್ಲದೆ ಕಾದಂಬರಿ, ಕವನ ಸಂಕಲನ, ಚುಟುಕು ಸಾಹಿತ್ಯ, ಜನಪದ ಗೀತೆ ರಚನಾ ಇತ್ಯಾದಿ. ಇವರು ನಾಟಕಗಳನ್ನು ರಚಿಸುವುದಲ್ಲದೆ ಬಹಳ ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ ಕೂಡ. ಇವರು ಗುಬ್ಬಿ ಕಂಪನಿಯ ಬಿ ಜಯಮ್ಮ, ಅನಂತ ಶಂಕರ್ ನಾಗ್, ಕಂಠೀರವ ಸ್ಟುಡಿಯೋ ಸ್ಥಾಪಿತ DTS Karibasavaiah, ಇನ್ನೂ ಅನೇಕ ನಟ ನಟಿಗಳೊಂದಿಗೆ ಒಡನಾಟ ಬೆಳೆಸಿದ್ದಾರೆ. ಇವರಿಗೆ ದೊರೆತಿರುವ ಬಿರುದುಗಳು ಹೀಗಿವೆ: ಕಲಾಜ್ಯೋತಿ, ಕಲಾನಿಧಿ, ಕಲಾಪ್ರದ, ಕಲಾ ತರಂಗ ಹಾಗೂ ಕಲಾತಿಲಕ.
ಈ ಅಪ್ರತಿಮ ಸಾಧಕನ ಸಾಧನೆಗೆ ಸಂದ ಪ್ರಶಸ್ತಿಗಳು ಹೀಗಿದೆ. ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ 2012, ಕೆಂಪೇಗೌಡ ಪ್ರಶಸ್ತಿ 2011, ತಿರುಪತಿ ಜಿಲ್ಲೆ ರಾಜ್ಯೋತ್ಸವ ಪ್ರಶಸ್ತಿ 2010, ಇಂದಿರಾ ಪ್ರಿಯದರ್ಶನ ಪ್ರಶಸ್ತಿ, ಬಿ.ಆರ್. ಅಂಬೇಡ್ಕರ್ ಮಾರ್ಗದರ್ಶನ ಪ್ರಶಸ್ತಿ 2017, ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ, ರಾಜೀವ್ ಗಾಂಧಿ ಪ್ರಶಸ್ತಿ, ಶಂಕರ್ನಾಗ್ ಪ್ರಶಸ್ತಿ, ಹೀಗೆ 50ಕ್ಕೂ ಹೆಚ್ಚು ಬಾರಿ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಇವರಿಗೆ ಡಾಕ್ಟರೇಟ್ ಗೌರವ ಕೂಡ ಲಭಿಸಿದೆ. ಜಾತಿ ಮುಖ್ಯವಲ್ಲ, ಪ್ರೀತಿ ಮುಖ್ಯ. ಭಾಷೆ ಮುಖ್ಯವಲ್ಲ, ದೇಶ ಮುಖ್ಯ. ಪಕ್ಷ ಮುಖ್ಯವಲ್ಲ, ಪ್ರತಿನಿಧಿ ಮುಖ್ಯ. ಜಾತಿ ಬದುಕಿಗಿಂತ ನೀತಿ ಬದುಕು ಲೇಸು ಎಂಬ ಜಾತಿ ಬೆಳಗಿದ ಜ್ಯೋತಿ ನಾಟಕ ಕೃತಿ ಆಧಾರಿತ ಹಾಗೂ ರಂಗಭೂಮಿ ಸೇವೆಗಾಗಿ The New International Christian University, Bengaluru ಇವರಿಂದ ಗೌರವ ಡಾಕ್ಟರೇಟ್ ಲಭಿಸಿದೆ. ನಮ್ಮ ಮಾರ್ಗದರ್ಶನ ಪ್ರೇರಣೆಗೆ ಮಹತ್ವಪೂರ್ಣ ನಿಮ್ಮ ಇಂದಿನ ಕಾರ್ಯಕ್ರಮವು ನಿಮ್ಮ ಉಪಸ್ಥಿತಿಯಿಂದ ಇನ್ನೂ ವಿಶೇಷವಾಗಿದೆ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ನಿಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಇಂದು ಇಲ್ಲಿ ಆಸೀನರಾಗಿರುವ ಮಹತ್ವವಾದ ಪೂರ್ವ ಅತಿಥಿಗಳು ವೇದಿಕೆಗೆ ಬರಮಾಡಿಕೊಳ್ಳುವ ಸಮಯ. ಡಾಕ್ಟರ್ ಕೆಂಚನೂರು ಶಂಕರ್ ಅವರನ್ನು ವೇದಿಕೆಗೆ ಸ್ವಾಗತಿಸೋಣ.
ನನಗೆ ಹಕ್ಕಿಗಳೇ ನಮ್ಮ ದೇವರು ಅಂತ. ನಮಗೆ ಕಲಾವಿದರಿಗೆ, ಸೇವಕರಿಗೆ ನೀವು ದೇವರು, ಸಭಿಕರು. ಸಭಾಂಗಣದಲ್ಲಿ ಯಾಕೆ ನಿಮ್ಮ ಪಾದಕ್ಕೆ ನಮಗೆ ಸ್ಫೂರ್ತಿ ಸ್ಫೂರ್ತಿ ಕೊಡಬೇಕಾದ್ರೆ ಹಕ್ಕಿಗೆ ಮೇವು ಹಾಕಿದಾಗೆ, ಹಸಿದವನಿಗೆ ಅನ್ನ ಕೊಡ್ಬೇಕಾಗಿ ನೀವು ನಮಗೆ ಸ್ಫೂರ್ತಿ ಕೊಡ್ತೀರಾ. ರಾಮಯ್ಯ ಅಂದ್ರೆ ದೊಡ್ಡ ಸಮುದ್ರ, ಸಮುದ್ರಕ್ಕಿಂತ ದೊಡ್ಡದು. ಯಾಕಂದ್ರೆ ನಾನು ಸತತವಾಗಿ 55 ವರ್ಷಗಳಿಂದ ಬೆಂಗಳೂರು ನಿವಾಸಿಯಾಗಿದ್ದೇನೆ. ಇದೇ ರಾಮಯ್ಯ ಇಲ್ಲಿ ಸಣ್ಣ ಮಣ್ಣು ರಸ್ತೆ ಈಗ ಹೋಗಿ ಹಾಗೆ ಬರ್ತಾ ನನಗೆ ದೊಡ್ಡವರು ಎಂ.ಎಸ್. ರಾಮಯ್ಯ, ಸ್ವರ್ಗಾಶ್ರಯಿ ಎಂ.ಎಸ್. ರಾಮಯ್ಯನವರು ನನಗೆ ಎರಡು ಸಾರಿ ಬೆನ್ತಟ್ಟಿ ಮಾತಾಡಿಸಿದ್ರು ಇದೇ ಜಾಗದಲ್ಲಿ. ಎಷ್ಟು ಖುಷಿ! ಆ ಆಶೀರ್ವಾದ, ಅವರ ಪಾಸಿಟಿವ್ ಎನರ್ಜಿ ನನ್ನನ್ನ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವ ಹಾಗೆ. ಇದು ಸಣ್ಣ ಮಾತಲ್ಲ. ಹಾಗೆ ಇಂದು ಇವತ್ತು ಎಂ.ಎಸ್. ರಾಮಯ್ಯ ಅಂತ ಹೇಳಿದ್ರೆ ಅದು ಕರ್ನಾಟಕ ಅಂತ ಹೇಳಲ್ಲ, ಬೆಂಗಳೂರು ಅಂತ ಹೇಳಲ್ಲ. ನಾನೊಮ್ಮೆ ಅಮೆರಿಕ ಹೋದಾಗ ಒಂದು ಸಣ್ಣ, ನಾನು 16-18ನೇ ವಯಸ್ಸಲ್ಲಿ ಅಮೆರಿಕ ಮತ್ತು ಆಸ್ಟ್ರೇಲಿಯಾ ಹೋಗಿ ಬಂದಿದ್ದೇನೆ. ಒಂದು ಅಂಗಡಿಯಲ್ಲಿ ಒಂದು ಕನ್ನಡ ಪೇಪರ್ ಇತ್ತು. ಆ ಕನ್ನಡ ಪೇಪರ್ ನಾನು ತಗೊಂಡು ಹೋದಾಗ ಅಲ್ಲಿ ಒಬ್ಬ ಆ ಪಕ್ಕದಲ್ಲಿ ನಿಂತವನು, ಅವನು ಇಲ್ಲಿ ಓದಿದ್ದವನು. ಅಯ್ಯೋ, ಎಂ ಎಸ್ ರಾಮಯ್ಯ, ಕರ್ನಾಟಕ ಹೇಳಲಿಲ್ಲ, ಬೆಂಗಳೂರಿಲ್ಲ, ಎಂ ಎಸ್ ರಾಮಯ್ಯ. ಎಷ್ಟು ಖುಷಿಯಾಯಿತು. ತಾಯಿಯ ಗರ್ಭದಿಂದ ಪುನರ್ಜನ್ಮ ಬಂದ ಹಾಗಾಯಿತು. ಹೇಳಲಿಕ್ಕೆ ಅಸಾಧ್ಯ, ವರ್ಣನೆ ಮಾಡಲಿಕ್ಕೆ ಅಸಾಧ್ಯ. ಎಂತಹ ಒಂದು ಮಹತ್ತರವಾದ ಕವಿ ಇದು. ನಾವೆಲ್ಲಿ ಹೇಳಿ ಹೀಗೆ ಇಲ್ಲಿ ಸಮಯ ನಮ್ಗೆ ಬರೇ ಬರೇ 10 ನಿಮಿಷ ಕೊಟ್ಟಿದ್ದಾರೆ. ಕನ್ನಡದ ಬಗ್ಗೆ ಮಾತಾಡ್ಬೇಕಾದ್ರೆ 24 ಗಂಟೆ ಸಾಲದು. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನೀ ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮಕ್ಕಳೇ, ವಿದ್ಯಾರ್ಥಿಗಳೇ, ಈಗ ನಾನು ಹೇಳ್ತೇನೆ, ನಾವು ಎಲ್ಲಿರ್ತೀವಿ ಆ ರಾಜ್ಯದಲ್ಲಿ ಇರ್ತೀವಿ, ಆ ರಾಜ್ಯದ ರಾಜ್ಯ ಭಾಷೆಯನ್ನು ಕಲಿಬೇಕು. ಕರ್ನಾಟಕದಲ್ಲಿದ್ದರೆ ಕನ್ನಡ ಭಾಷೆಯನ್ನು ಕಲಿ. ಯಾಕಂತ ಹೇಳಿದ್ರೆ, ನೀವು ಕನ್ನಡ ಕಲ್ತ, ಸರಾಗವಾಗಿ ಕನ್ನಡ ಕಲ್ತ್ರೆ ಎಲ್ಲಿ ಯಾರು ದೃಷ್ಟಿಸಲ್ಲ. ಎಲ್ಲೋ ಅಂಗಡಿಗೆ ಹೋಗ್ತೀರಾ, ಎಲ್ಲೋ ಮಾರ್ಕೆಟ್ಗೆ ಹೋಗ್ತಾರೆ, ನೀವು ಕನ್ನಡ ಮಾತಾಡ್ತೀರಾ, ನಿಮ್ಮನ್ನು ಮಾತಾಡ್ತಾರೆ, ನಿಮ್ಮನ್ನು ಗೌರವಿಸ್ತಾರೆ. ನೀವು ನೋಡ್ಲಿಕ್ಕೆ ಸಾಮಾನ್ಯವಾಗಿ ನೀವು ವಿದ್ಯಾವಂತರಾಗಿರ್ತೀರಾ, ಗಂಭೀರ ಕಾಣ್ತಾ ಇದ್ದೀರಾ, ಓ ಎಷ್ಟು ಚಂದ, ಸ್ವಲ್ಪ ಗೊತ್ತಾಗುತ್ತೆ ಬೇರೆ ರಾಜ್ಯದ ರಾಷ್ಟ್ರದವರು ಅಂತ. ಹಾಗಾಗಿ ಪ್ರತಿಯೊಬ್ಬರು, ನಿಮ್ಗೆ ದ್ವೇಷ ಹುಟ್ಟಿಲ್ಲ, ಅಸೂಯೆ ಹುಟ್ಟಲ್ಲ. ಎಲ್ಲಿ ತಮಿಳುನಾಡು ಇರ್ತೀಯ, ತಮಿಳು ಕಲಿ. ಆಂಧ್ರದಲ್ಲಿರ್ತೀಯ, ತೆಲುಗು ಕಲಿ. ಮಹಾರಾಷ್ಟ್ರದಲ್ಲಿರ್ತೀಯ, ಮರಾಠಿ ಕಲಿ. ಹಾಗೆ ಎಲ್ಲ ಭಾಷೆ ಕಲಿತಾರೆ. ನಾವು ಬರೀ ಕನ್ನಡ, ಅದು ನಮ್ಮ ಮಾತೃಭಾಷೆ, ನಮ್ಮ ತಾಯಿ, ನಮ್ಮಮ್ಮ. ಅಮ್ಮ ಅಂದ್ರೆ ಮೊದಲು ನಮಗೆ ಭಾಷೆ. ಈಗ ನೋಡಿ, ಮಾತೃಭಾಷೆ ಅಂತ. ಹಾಗಾದ್ರೆ ಅಪ್ಪನಿಗೆ ಪಿತೃ ಭಾಷೆ ಇಲ್ವಾ? ಅಮ್ಮ ದೊಡ್ಡವಳು ಅಂತ. ಮಾತೃಭಾಷೆ ಹೌದು, ಮಾತೃಭಾಷೆ ಕನ್ನಡ ಹೌದು. ಆ ಮಾತೃತ್ವವನ್ನ ಹೇಗೆ ಕೊಟ್ಟಿದ್ರು ಅಂತ ಹೇಳಿದ್ರೆ, ನಾವು ಎಲ್ಲರೂ ಭಗವಂತ, ಅಮ್ಮ ನಿಮ್ಗೆಲ್ರಿಗೂ ಗೊತ್ತಿದೆ, ಅಮ್ಮ ಅಂತ ದೊಡ್ಡ ಪದ ಇದು ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಅಮ್ಮ ಯಾರು ಅಂತ ಹೇಳಲಿಕ್ಕೆ ವರ್ಣನೆ ಮಾಡಿ, ಅಮ್ಮ ಯಾರು ಅಂತ ಹೇಳಿದ್ರೆ, ತಾಯಿ ದೇವರು ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಗೇನಾದ್ರು ಒಂದು ಸೀಸನ್ ಅಲ್ಲಿ ಆ ದೇವರಿಗೆ ಇಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ ನಮ್ಮ ಸಮಸ್ಯೆ ನೋಡ್ಲಿಕ್ಕೆ. ಅದಕ್ಕೆ ಅಮ್ಮನ್ನ ಕೂತಿರೋನೆ, ಅಮ್ಮನ ಸೃಷ್ಟಿ ಮಾಡಿ ಕಳ್ಸಿರ್ತಾನೆ. ಅವಳೇ ಅಮ್ಮ, ಅವಳೇ ದೇವರು. ಯಾಕಂತ ಹೇಳಿದ್ರೆ ಇದು ನನಗೆ ಇದು ಮಾತಾಡ್ಲಿಕ್ಕೆ ಇಷ್ಟೊಂದು ಇಲ್ಲಿ ಅವಕಾಶ ನಮ್ಮ ಯಾಕಂದ್ರೆ ಸಮಯ ಕೊಟ್ಟಿದ್ದಾರೆ. ಇನ್ನು ಎಲ್ಲ ಕ್ಷೇತ್ರಗಳು ಕನ್ನಡ, ಎಲ್ಲಾ ಕ್ಷೇತ್ರದ ಆವಿಷ್ಕಾರಗಳು ಕನ್ನಡೀಕರಣವಾಗಲಿ. ಇದು ಮೊದಲನೇದು. ಎಲ್ಲಾ ಕ್ಷೇತ್ರದ ಆವಿಷ್ಕಾರಗಳು ಕನ್ನಡೀಕರಣವಾಗಲಿ. ಕನ್ನಡ ಇಲ್ಲ ಅಂದ್ರೆ ಸಾಧ್ಯತೆ ಇಲ್ಲ. ನಿಮಗೆ ಆ ಭಾಷೆನ ಯಾವುದೇ ಭಾಷೆ ದೂಷಿಸ್ತಾ ಇಲ್ಲ. మనకి తెలుగు కావాలా? ಕನ್ನಡ ನಾವು ಮಲಯಾಳಂ ಬೇಡ, आमच्या मराठी पाहिजे.
ತಮಿಳು ಅಣ್ಣ, ತುಳು வேணுமே வேணும் இல்லையா? என்னங்க நீங்க? அவங்க சொல்றா, தமிழ் இல்லாமங்க அப்படியே அப்படியே வந்தாலுமே கொஞ்சம் அப்படியே சொல்றா. ಅಮ್ಮ, ತುಳು ಬೋಡೇ ಬೋಡು. ತುಳು ಮಹತ್ವದ ಭಾಷೆ. ತುಳು ಅಂದ್ರೆ ಮೃದು. ನೀವೆಲ್ಲೇ ನೋಡಿ, ಭಾಷಾ ಪ್ರೇಮಿಗಳಲ್ಲಿ ತುಳುವರು ಮತ್ತೆ ತಮಿಳಿಗರು ಫಸ್ಟ್. ನೀವು ಒಂದು ಸಾರಿ ಮುಂಬೈಯಲ್ಲಿ ಹೋಗಿ ತುಳು ಮಾತಾಡಿ, ತಾನೇ ಇದೆ ಕನ್ನಡ ಏನಂತ ಎಲ್ಲ ನಿಮ್ಮನ್ನು ನೋಡ್ತಾರೆ. ಸುಮ್ಮನೆ ಹೇಳಿ ಎಲ್ಲ ಸ್ಟೇ ಮಾಡ್ಕೋತಾರೆ. ಅಂದ್ರೆ ಇದು ಯಾಕೆ ಹೇಳಿದ್ರೆ ಭಾಷೆಗೆ ಅಷ್ಟು ಬಂದಿದೆ, ಭಾಷೆಗೆ ಅಷ್ಟು ಮಾತೃ ಭಾವನೆ, ಭಾಷೆಯೇ ತಾಯಿ, ದೊಡ್ಡಮ್ಮ ಅಂದ್ರೆ ಭಾಷೆ, ಮಾತೃಭಾಷೆ, ತಾಯಿ ಬಿಟ್ರೆ. ಹಾಗಾಗಿ ನಿಮ್ಗೆ ಎಲ್ಲ ಭಾಷೆ ಈಗ ನಾವು ಇಲ್ಲಿ ದೂಷಿಸಬಾರ್ದು. ಈಗ ಒಂದು ರೀತಿಯಲ್ಲಿ ಒಂದೇ ಮನೆಯಿಂದ ಶೋಭೆ ಇಲ್ಲ. ಮನೆಯ ಬಾಗಿಲು, ದ್ವಾರ ಬಾಗಿಲು ತೆಲುಗು ಇದ್ದ ಹಾಗೆ, ತೆಲುಗುವರಿದ್ದ ಹಾಗೆ, ಕಿಟಕಿ ತಮಿಳಿನವರಿದ್ದ ಹಾಗೆ, ಎಕ್ಸಾಸ್ಟ್ ಫ್ಯಾನು ಏನು ಹಿಂದಿಯವರಿದ್ದ ಹಾಗೆ. बोला हिंदी तो महान है, हिंदी को बहुत फेमस है, वो राष्ट्रभाषा है, वो हिंदी सिखाना चाहिए, हिंदी से बात करना चाहिए, बड़ा लोगों को हिंदी चाहिए. ಇಂಗ್ಲಿಷ್ ನಮಗೆ ಹೊಟ್ಟೆ ತುಂಬುವ ಭಾಷೆ. ವಿದ್ಯೆ ಅಂದ್ರೆ ಅದು ಶಕ್ತಿ, ಮಹಾನ್ ಶಕ್ತಿ, ಅದೊಂದು ವಿದ್ಯೆ. ಆ ವಿದ್ಯೆ ಕಲಿತ ನಾವು ಕಲೀಲೇಬೇಕು. ಹಾಗಾಗಿ ಈ ನೀವು ನೋಡಿ, ಇಲ್ಲಿ ಸಲ್ಮಾನ್ ಅಂತ ಈ ಸುದ್ದಿ 7 ಮೀಡಿಯಾ ಇದ್ದಾರೆ, ಅವ್ರಿಗೆ ಕೇಳಿ, ಅವ್ರ ಚಾನಲ್ ನೀವು ನೋಡಿ, ನಮ್ ಸುದ್ದಿ 7 ಅಂತ ಹೊಡೀರಿ. ಅಲ್ಲಿ ಎಷ್ಟು ಮಾತಾಡಿದಿನಿ, ಏನು ಬದುಕಂದ್ರೆ ಏನು, ದಯವಿಟ್ಟು ನನ್ನನ್ನ ಹೊಗಳ್ತಾ ಇಲ್ಲ, ಹೊಗಳಬಾರ್ದು. ಮತ್ತೆ ಇಲ್ಲಿ ಕನ್ನಡವನ್ನ ನೀವೆಲ್ಲರೂ ಕನ್ನಡಿಗರು, ಎಲ್ಲರೂ ಕನ್ನಡ ಕಲಿರಿ, ಕನ್ನಡ ಉಳಿಸಿ ಬೆಳೆಸಿ. ನಿಮ್ಮ ಮನೆಯಲ್ಲಿ ಮಗುನ ಹೇಗೆ ಜೋಪಾನ ಕಾಪಾಡ್ತಿರೋ, ಸಾಕ್ತಿರೋ, ಅದೇ ತರ ಕನ್ನಡವನ್ನ ಕಾಪಾಡಿ. ಆ ಕನ್ನಡ ಇದು ನಿಮ್ಗೆ ಕರ್ಮಭೂಮಿ. ನಾವು ಎಲ್ಲಿರ್ತೀವಿ ಅಲ್ಲಿ ಅದು ಕರ್ಮಭೂಮಿ. ಹಾಗಾಗಿ ಎಲ್ಲ ಕ್ಷೇತ್ರದಲ್ಲಿ ಈಗ ನನ್ನ ಇನ್ನೊಂದು ಆಸೆ ಏನಪ್ಪಾ ಅಂತ ಹೇಳಿದ್ರೆ, ಈ ಎಂ ಎಸ್ ರಾಮಯ್ಯನವರು ದಿವಂಗತ, ಅರ್ಥಾತ್ ಸ್ವರ್ಗಾಶ್ರಯಿ. ಇವರು ಸಹ ಹಿಂದೆ ಯುಗ ಪುರುಷರಿದ್ದರು. ಈತನು ಒಬ್ಬ ಯುಗ ಪುರುಷ. ಕೃಷ್ಣ ಹುಟ್ಟಿದ, ರಾಮ ಹುಟ್ಟಿದ, ಇನ್ನೊಬ್ಬ ಹುಟ್ಟಿದ ಹಾಗೆ ಆ ಯುಗದಲ್ಲಿ ಈತ ನೋಡಿ, ಇವತ್ತು ಎಂ ಎಸ್ ರಾಮಯ್ಯ ಸಂಸ್ಥೆಯಲ್ಲಿ ಲಕ್ಷಾಂತರ ಫ್ಯಾಮಿಲಿ ಉದ್ಧಾರವಾಗಿದೆ. ಇಲ್ಲೇ ಸಾವಿರಗಟ್ಟಲೆ ಜನ ಕೆಲಸ ಮಾಡ್ತಾರೆ. ಎಂ ಎಸ್ ರಾಮಯ್ಯ ಕಾಲೇಜ್ ಹೆಸರು ಒಳ್ಳೆ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಹೇಳಿದ್ರೆ ಹೇಳ್ತಾರೆ. ಹಾಗಾಗಿ ಎಂ ಎಸ್ ರಾಮಯ್ಯವರಂತೆ ಆ ರಾಮಯ್ಯ ಹೆಸರೇ ಆಗಿದೆ. ಹಾಗಾಗಿ ಎಂ ಎಸ್ ರಾಮಯ್ಯವರಿಗೆ ನನ್ನೊಂದು ಬೇಡಿಕೆ ಇದೆ ಮಕ್ಕಳೇ, ನೀವು ಇಲ್ಲೆಲ್ಲ ಓದಿರೋ ಮಕ್ಕಳು ಸೇರಿ, ಎಲ್ಲಾದ್ರೂ ಮೆಡಿಕಲ್ ಇರ್ಬೋದು ಅಥವಾ ಇಂಜಿನಿಯರಿಂಗ್ ಇರ್ಬೋದು, ಎಂ ಎಸ್ ರಾಮಯ್ಯವರಿಗೆ ಭಾರತ ರತ್ನ ಕೊಡ್ಲೇಬೇಕು. ಭಾರತ ರತ್ನಕ್ಕೆ ಆತ ಯಾರು ಯಾರು ಗೊತ್ತಲ್ಲ, ಎಂ ಎಸ್ ರಾಮಯ್ಯವರಿಗೆ ಭಾರತ ರತ್ನ ಕೊಡ್ಲೇಬೇಕು. ಯಾರ್ಯಾರಿಗೂ ಕೊಡ್ತಾರೆ ರಾಜಕೀಯ, ನಮ್ಗೆ ರಾಜಕೀಯ ಬೇಡ, ನಮ್ಗೆ ಜಾತಿ ಬೇಡ, ನಮ್ಗೆ ಊರು ಬೇಡ. ನಾನು ಆವಾಗಲೇ ಹೇಳಿದ ಹಾಗೆ ನಂದು PhD concept ಅದು ಜಾತಿ ಮುಖ್ಯವಲ್ಲ, ಪ್ರೀತಿ ಮುಖ್ಯ, ಭಾಷೆ ಮುಖ್ಯ ಅಲ್ಲ, ದೇಶ ಮುಖ್ಯ, ಪಕ್ಷ ಮುಖ್ಯ ಅಲ್ಲ, ಪ್ರತಿನಿಧಿ ಮುಖ್ಯ, ಜಾತಿ ಬದುಕಿಂತ ನೀತಿ ಬದುಕು ಲೇಸು ಅಂತ. ಎಂ ಎಸ್ ರಾಮಯ್ಯವರಿಗೆ ವಿಜಯದಾಸ್ ಸಾಹೇಬರೇ, ನೀವು ಇದನ್ನ ಅವಾಗ ಸ್ವಲ್ಪ ವಿಜಯದಾಸ್ ಪ್ರೊಫೆಸರ್ ನಮಗೆ ಹೇಳೋದು ಎಲ್ಲ ಗೊತ್ತಿರ್ತಾರೆ. ಹಾಗಾಗಿ ಎಷ್ಟು ಖುಷಿ ಆಗುತ್ತೆ ನೋಡಿದ್ರೆ, ಸೂರ್ಯನಂತೆ ಪ್ರಕಾಶಿಸ್ತಾರೆ ನಮ್ಮ ಯಾರು ನಮ್ಮ ವೈಸ್ ಚಾನ್ಸಲರ್ ಸಾರಪ್ಪ ಅವ್ರು ನೋಡ್ರೆ ವಿದ್ಯಾವಂತರು, ಬುದ್ಧಿವಂತರು, ಗುಣವಂತರು, ಘನವಂತರು, ಶೀಲವಂತರು, ಹಣವಂತರು ಗೊತ್ತಿಲ್ಲ ನನಗೆ. ನಿಮ್ಮ ಘನಕೀರ್ತಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತಿ ಆಗಲಿ ಆಗತ್ತೆ. ಯಾಕಂತಂದ್ರೆ ನಿಮ್ಮಂತ ಕಲಿತ ನಿಮ್ಮ ನೆರಳಲ್ಲಿ ಬೆಳೆದಂತ ಈ ಮಕ್ಕಳಿಗೆ ಕೂಡ ಪಾಸಿಟಿವ್ ಎನರ್ಜಿ ಬರುತ್ತೆ. ಅವರು ನಿಮ್ಮ ಹಾಗೆ ಆಗ್ತಾರೆ. ಅಟ್ಲೀಸ್ಟ್ ಇಲ್ಲಿಯ ಮಕ್ಕಳು ಅವರ ಸ್ಥಾನವನ್ನ ಗಿಟ್ಟಿಸ್ಕೊಂಡ್ರೆ, ಬರೀ ಸ್ಥಾನ ಅಂದ್ರೆ ಆ ಸೀಟು ಪ್ರೊಫೆಸರ್ ಅಥವಾ ವೈಸ್ ಚಾನ್ಸಲರ್ ಅಲ್ಲ, ಅವ್ರ ವಿದ್ಯಾ ಬುದ್ಧಿ, ವಿದ್ಯಾವಂತ, ಬುದ್ಧಿವಂತ, ಗುಣವಂತ, ಘನವಂತ, ಶೀಲ ಏನ್ ಹೇಳ್ದಾಗೆ ನಿಮ್ಮ ಘನಕೀರ್ತಿ ರಾಷ್ಟ್ರದೆಲ್ಲ ಪ್ರಚಾರ ಆಗುತ್ತೆ. ಅದೇ ರೀತಿಯಲ್ಲಿ ವಿಜಯದಾಸ್ ಸಾಹೇಬ್ರೆ, ನೀವು ಸ್ವಲ್ಪ, ಯಾಕಂದ್ರೆ ನನಗೆ ಗೊತ್ತು, ನಿಮ್ಮನ್ನ ಅರ್ಥ ಮಾಡ್ಕೊಂಡಿದ್ದೇನೆ. MS ಎಲ್ಲ ಈಗ ಉದಾಹರಣೆಗೆ ಈ MS ರಾಮಯ್ಯವರ ಹೆಸರು ನಶಿಸಿ ಹೋಗಬಾರ್ದು. ಅಲ್ಲ, ನಶಿಸಿ ಹೋಗಂತ ಆ ಥರದಲ್ಲೆಲ್ಲ ಮಲ್ಲೇಶ್ವರದಲ್ಲಿ ಸರ್ಕಲ್ ಇದೆ, ಮಲ್ಲೇಶ್ವರಂ ಸರ್ಕಲ್ ಬೇಡ, ಅದಕ್ಕೆ MS Ramaiah circle Malleshwara ಅಂತ ಮಾಡಿ ಇದನ್ನು ನೀವು ಪ್ರಸ್ತಾಪ ಮಾಡಬೇಕು. ಇದು ಮತ್ತೆ MS Ramaiah ಇಲ್ಲಿ 1ನೇ ಕ್ಲಾಸ್ LKG ಇದೆ. ಇದು ರಾಮಯ್ಯವರಿಗೆ ಮಾತ್ರ ಅಲ್ಲ, ಯಾವುದೇ ಸರ್ಕಾರದಲ್ಲಿ ಯಾವುದೇ ರಾಜ್ಯದಲ್ಲಿ ಯಾರು ಸೇವೆ ಮಾಡಿರ್ತಾರೆ ಅವರನ್ನು 1ರಿಂದ 5ನೇ ತರಗತಿಯವರೆಗೂ ಒಂದು ಪಾಠ ಇರಬೇಕು, ಒಂದು ಲೆಸನ್ ಇರಬೇಕು, ಅದರಲ್ಲಿ ಅವರು ಪಾಸ್ ಆಗಬೇಕು. ನೋಡಿ, ನಾವಾಗ್ಲಿ ನೀವಾಗ್ಲಿ ನಾವಿಷ್ಟು ಹಿಸ್ಟ್ರಿ ಹೇಳ್ತೀವಿ. ನಮಗೆ ಯಾರು ಗೊತ್ತು? ನಮ್ಮ ತಂದೆ ಗೊತ್ತು, ತಂದೆ ತಂದೆ ಕೇಳಿದ್ರೆ ಗೊತ್ತಿಲ್ಲ, ಅಮ್ಮ ಗೊತ್ತು, ಅಮ್ಮನ ಅಮ್ಮ ಕೇಳಿದ್ರೆ ಗೊತ್ತಿಲ್ಲ, ನಮ್ಮ ಹಿಸ್ಟ್ರಿ ನಮಗೆ ಗೊತ್ತಿಲ್ಲ. ಹಾಗಿರುವಾಗ ಅದು ಏನು, ಆ ಮಾತೃಭಾಷೆಯಲ್ಲಿ ಆ ಸೇವಕರ ಒಂದು ಪಾಠ ಕನ್ನಡದಲ್ಲಿ, ಯಾವ ಮಾತೃಭಾಷೆ, ತಮಿಳಿನಲ್ಲಿ ತಮಿಳವರೇ ಇರಲಿ, ಆಂಧ್ರದಲ್ಲಿ ತೆಲುಗುವರೇ ಇರಲಿ, ನಾನು ಯಾವುದೇ ಒಂದು ತುಚ್ಛೀಕರಿಸ್ತಾ ಇಲ್ಲ. ಅದು ಇದ್ರೆ ನಮಗೆ ಸ್ಫೂರ್ತಿ ಬರುತ್ತೆ, ನಿಮ್ಗೆ ಯಾವುದೇ ಕಾಯಿಲೆ ಬರಲ್ಲ. ಹಾಗಾಗಿ ಪ್ರತಿ ಸಬ್ಜೆಕ್ಟ್, ಈ ಉದಾಹರಣೆಗೆ ಇಲ್ಲಿ ಮೆಡಿಕಲ್ ಮಕ್ಕಳಿದ್ದಾರೆ, ಆ ಮೆಡಿಕಲ್ ಮಕ್ಕಳಿಗೆ ಒಂದು ಸಬ್ಜೆಕ್ಟ್ ಮೆಡಿಕಲ್ ಕನ್ನಡದಲ್ಲೇ ಇರಬೇಕು. ಹಾಗಾಗಿ ಏನಾಗುತ್ತೆ, ನಮ್ಗೆ ಈ ಒಂದು ಸಮಸ್ಯೆ ಹುಟ್ಟುವುದಿಲ್ಲ. ಕನ್ನಡ ಅಂದ್ರೆ ಅದಕ್ಕಿಂತ ದೊಡ್ಡದು ಯಾವುದೇ ಇಲ್ಲ. ಈಗ ಉದಾಹರಣೆಗೆ MS ರಾಮಯ್ಯವರು, ಅವರು ಮೂಲ ಎಲ್ಲೋ ಇರ್ಬೋದು, MS ರಾಮಯ್ಯವರ ಮುಖಾಂತರ ಕೋಟ್ಯಾಂತರ ಮಕ್ಕಳು, ಕೋಟ್ಯಾಂತರ ಜನ ಕನ್ನಡ ಕಲ್ತಿದ್ದಾರೆ. ಒಂದು ಕವಿವಾಣಿಯನ್ನ ಸುಳ್ಳು ಮಾಡಿ ಹೋಗಿದ್ದಾರೆ MS ರಾಮಯ್ಯವರು. ಕವಿವಾಣಿ ಸುಳ್ಳು ಮಾಡಿದ್ದಾರೆ. ಹೇಗೆ ಅಂತ ಕೇಳಿ, ಕವಿ ಹೇಳ್ತಾನೆ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ ಅಂತ. MS ರಾಮಯ್ಯವರು ಕತ್ತಲೆ ಮಾಡಲಿ, ಅವ್ರು ಹೋಗಿದ್ದಾರೆ, ಬೆಳಕು ಮಾಡಿ ಹೋಗಿದ್ದಾರೆ. ಇದೇನು ಸಾಮಾನ್ಯ ಬೆಳಕ, ಕರ್ನಾಟಕದ ಬೆಳಕಲ್ಲ, ಇದು ಪ್ರಪಂಚದ ಎರಡನೇ ಬೆಳಕು, ಎರಡನೇ ಸೂರ್ಯ. ಯಾಕಂತ ಹೇಳಿದ್ರೆ ಅದು ವರ್ಣನೆ ಮಾಡ್ಲಿಕ್ಕೆ ಅಸಾಧ್ಯ. ಟೈಮ್ ಆಯ್ತು. ಹಾಗಾಗಿ ಇಲ್ಲಿ ಕನ್ನಡ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು, ಕನ್ನಡ ಮಾತಾಡಿ. ಮತ್ತೆ MS Ramaiah ಹೆಸರಿನಲ್ಲಿ ನನ್ನೊಂದು ಆಸೆ ಇದೆ. MS Ramaiah ಹೆಸರಿನಲ್ಲಿ ಅದನ್ನು ವಿಜಯ್ ಸರ್ ನೀವೇ ಪ್ರಸ್ತಾಪ ಮಾಡಬೇಕು. ಸರ್ಕಾರವೇ ನವೆಂಬರ್ನಲ್ಲಿ ಎಂ ಎಸ್ ರಾಮಯ್ಯ ಪ್ರಶಸ್ತಿ ನೀಡಬೇಕು. ಈ ರಾಜ್ಯೋತ್ಸವ ಪ್ರಶಸ್ತಿ ಯಾಕೆ ಕೊಡ್ತಾರೋ, ಕೆಂಪೇಗೌಡ ಪ್ರಶಸ್ತಿ ಯಾಕೆ ಕೊಡ್ತಾರೋ, ಅದೇ ರೀತಿಯಲ್ಲಿ ಎಂ ಎಸ್ ರಾಮಯ್ಯ ಎಲ್ಲಾ ಕ್ಷೇತ್ರದಲ್ಲೂ ಎಂ ಎಸ್ ರಾಮಯ್ಯ ಅವರು ಕಷ್ಟದಿಂದ ಬೆಳೆದವರು, ಕೂಲಿ ಕಾರ್ಮಿಕರಿಂದ ಹಿಡಿದು ನಮ್ಮ ಸಾಹೇಬರು ವಿ ಸಿ ಸಾಹೇಬರು, ಕೆ ಕೆ ರೈನಾ ಅಂತವರನ್ನು ಪ್ರತಿಯೊಂದಕ್ಕೂ 100 ಆಗಲಿ 200, ಇದು ಸರ್ಕಾರ ಕೊಡಬೇಕು, ಇದು ಸರ್ಕಾರಕ್ಕೆ ನೀವು ಅಪ್ರೋಚ್ ಮಾಡಬೇಕು. ದಯವಿಟ್ಟು ನನ್ನನ್ನು ಯಾವ್ದಾದ್ರೂ ಕರೆಯಲ್ಲಿ ಪ್ರೆಸ್ ಮೀಟ್ ಕರೆದಾಗ ನಾನು ಮಾತಾಡ್ತೇನೆ. ಯಾಕಂತ ಹೇಳಿದ್ರೆ ಇಲ್ಲಿ ಹಾಸ್ಪಿಟಲ್ ಡೇ, ಕಾಲೇಜ್ ಡೇ ಆಗ್ತಾ ಇತ್ತು. ನಾನು ಇಲ್ಲಿರ್ತಕ್ಕಂಥ ಎಲ್ಲ ಸಾಮಾಜಿಕರ ಪರಿಚಯ ಇರ್ಬೋದು. ನಾನು ಅದನ್ನ ಕಲ್ಚರಲ್ ಕಾರ್ಯಕ್ರಮ ಆವಾಗ ಪ್ರಕಾಶ್ ಮಾಡ್ಕೊಂಡೆ ಅಂತ ಒಬ್ಬರು ಪಿರಾರಿಸಿದ್ರು. ಅವ್ರ ಮುಖಾಂತರ ಸಾಮಾನ್ಯವಾಗಿ ಅಷ್ಟು ಕೆಲವು ವರ್ಷಗಳಿಂದ ನಾನು ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ದೆ. ಆ ಟೈಮಲ್ಲೂ ಕೂಡ ನಾನು ಕೆಲವು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೇನೆ. ಹಾಗಾಗಿ ನೀವೆಲ್ಲರೂ ನೋಡಿ, ಈಗ ಅದು ನಮ್ಮ ಸ್ಫೂರ್ತಿ ಹೆಂಗ್ ಬಂದ ಜನಗಳು ವಿದ್ಯೆ, ನೀವು ವಿದ್ಯೆ ಕಲಿಬೇಕು ಅಂತ ಯಾಕೆ ದೊಡ್ಡ ದೊಡ್ಡ ವಿದ್ಯೆ, ವಿದ್ಯೆ ಉಳ್ಳವನ ಮಗು ಮುದ್ದು ಬರುವಂತಿಕ್ಕು, ವಿದ್ಯೆವಿಲ್ಲದವನ ಮರಿಮುಖವು ಆಳೂರ ಅಧೀನಂತಿಟ್ಟು ಸರ್ವಜ್ಞ. ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ ಸರ್ವ ಒಂದೊಂದು ನುಡಿಗಳಿತ್ತು ವಿದ್ಯೆದ ಪರ್ವತಗಳ ಸರ್ವಜ್ಞ. ನಾನೇನು ಜಾಸ್ತಿ ಓದಿಲ್ಲ. ಇದನ್ನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ವಿದ್ಯೆ ಅಲ್ಲಿ ಗೊತ್ತಿದ್ದಾರೆ ಅಮ್ಮವರ ತಾಯಿ ಅವಳ ನೋಡ್ರ ಯಾರು ಎರಡು ಕೈ ಎತ್ತಿ ಮಕ್ಕಳಿಗೆ ಮುಖದ ಸಾಕ್ಷಾತ್ ಸರಸ್ವತಿ ದೇವಿ ಕೂತಂಗೆ ನೋಡಿ. ಆ ಕಡೆ ಒಬ್ಬರು ಕೂತಿದ್ದಾರೆ ಅಮ್ಮ, ಆ ಇದನ್ನು ಹಾಕೊಂಡು ಅದು ಎಷ್ಟು ಖುಷಿ ಆಗುತ್ತೆ. ಅವರ ಧರ್ಮವನ್ನ, ಅವರ ಸಂಸ್ಕಾರವನ್ನ, ಅವರ ಸಂಸ್ಕೃತಿಯನ್ನ ಮರೆಯಿಲ್ಲ, ಅದನ್ನ ದೂಷಿಸ್ತಾ ಇಲ್ಲ. ನಿಮ್ಮ ಸಂಸ್ಕಾರ, ನಿಮ್ಮ ಸಂಸ್ಕೃತಿ, ನಿಮ್ಮ ಸಂಪ್ರದಾಯ. ಸಣ್ಣ ಎಕ್ಸಾಂಪಲ್, ನಾನು ಮಂಗಳೂರಿಗೆ ಹೋದಾಗ ನಾನು ಹೇಳಿದೆ, ಈಗಿನ ಇನ್ನು 4 ವರ್ಷ ಹೋದ್ರೆ ನಮ್ಮ ನಮ್ಮ ಸಂಸ್ಕಾರ, ಸಂಸ್ಕೃತಿ, ಸಂಪ್ರದಾಯ ಎಲ್ಲ ಹೋಗ್ತದೆ, ಇದು ಹೆಣ್ಮಕ್ಳಿಗೆ ಕಾರಣ ಅಂತ. ಆಗ ಮುಂದೆ ಕೂತಿರೋರು, ಅಂಕಲ್ ಕಾಲ ಬದಲಾಗಿದೆ. ಏನ್ ಮಗ ನಿನ್ನ ಹೆಸರು? ಮಮತಾ ಶೆಟ್ಟಿ. ಹೌದಾ ಸರಿ, ನಿನ್ನ ಹೆಸರು ನಮ್ಮ ಪಕ್ಕದ ಹುಡುಗಿ ಇತ್ತು, ಬುರ್ಕ ಹಾಕೊಂಡಿತ್ತು. ನಮ್ಮ ಸಾಯಿರಬಾನು ವಿಜಯದಾಸ್ ಅಂತವರಿಗೆ ಮೇಲೆ ಹೇಳ್ದೆ, ಅಲ್ಲಿ ಕರೆದ ಮೇಲೆ, ಏ ಮಗು ಕೂಸ್ಕೊಂಡೆ ಮೇಲೆ ವೇದಿಕೆ ಮೇಲೆ, ಮಗು ಮಮತಾ ಶೆಟ್ಟಿ, ನಿನಗೆ ಕಾಲ ಬೆದ್ದಾಕಿದೆ. 6 ರೂಪಾಯಿ ಚಡ್ಡಿ ಹಾಕೊಂಡು, 8 ರೂಪಾಯಿ ಟೀ ಶರ್ಟ್ ಹಾಕೊಂಡು, ಕೆಳಗೆ ಹಾಕೊಂಡು, ಮೇಲೆ ಹಾಕೊಂಡು, ಕೂದಲು ಬಿಟ್ಟು ಹಾಕೊಂಡು, ಏನು ಇನ್ನು 100 ಗ್ರಾಮ್ ಹಾಕ್ತಿರೋ ತುಟಿ 1 ಗ್ರಾಮ್ ಹಣೆ ಮೇಲೆ ಹಾಕಲ್ಲ. ನಿನಗೆ ಕಾಲ ಬದಲಿ. ಸಾಯಿಬಾಬಾನಿಗೆ ಯಾಕೆ ಕಾಲ ಬದಲಾಗಿಲ್ಲ? ಸಲಾಮ್ ಟು ಮುಸ್ಲಿಂ ಮಹಿಳೆ ಅಂತ ಎಲ್ಲ ಕ್ಲಾಪ್ಸ್. ಆಗ ಇದೇ ಅಂತ ಹೇಳಿ ಯಾರು ಕ್ಲಾಪ್ ಪಡೀಲೇಬೇಕು. ಯಾಕಂತ ಹೇಳಿದ್ರೆ ಆ ಧರ್ಮವನ್ನ ಕಾಪಾಡುವಾಗ ಅವರ ಅಪ್ಪ, ಅಮ್ಮ, ತಾತ ಮತ್ತು ಅವರಿಗೆ ಆ ಶಕ್ತಿ ಇದೆ, ಅದನ್ನ ಬೆಳೆಸ್ಕೊಂಡ್ ಬಂದಿದ್ದಾರೆ. ಅದನ್ನ ನಾವು ಯಾರೂ ತುಚ್ಛೀಕರಿಸಬಾರ್ದು, ಅದು ಸೃಷ್ಟೀಕರಿಸಬಾರ್ದು, ತುಚ್ಛೀಕರಿಸಬಾರ್ದು. ಹಾಗೆ ನನಗೆ ಸಾಕಷ್ಟು ನೀವು ಇಷ್ಟೇ ನಂಗೆ ಮೊದಲೇ ಟೈಮ್ ಕೊಟ್ಟಿದ್ರೆ ಕನ್ನಡ ಬಗ್ಗೆ ಭಾರಿ ಮಾತಾಡ್ತಾ ಇದೆ. ದಯವಿಟ್ಟು ನನಗೇನು ಹೇಳ್ಬೇಕು ಅಂತ ಯಾಕಂದ್ರೆ ಮನಸ್ಸಿಗೆ ಅತಿ ಖುಷಿಯಾದಾಗ ಇಷ್ಟೊಂದು ಸೈಲೆಂಟ್ ಈ ಸಭೆ. ನಾನು ಆಗ್ಲೇ ಹೇಳಿದಾಗ ಎಲ್ಲ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಎಲ್ಲ ವೇದಿಕೆ ಹಂಚಿಕೊಂಡಿದ್ದೆ. ಸಾಕಷ್ಟು ಸಿಎಂ ಜೊತೆಗಳ ವೇದಿಕೆ ಹಂಚಿಕೊಂಡಿದ್ದೆ, ಧರ್ಮಸ್ಥಳದ ವೀರೇಂದ್ರ ಅಂತವ್ರ ಜೊತೆ ವೇದಿಕೆ ಹಂಚಿಕೊಂಡಿದ್ದೆ. ಈ ಒಂದು ಸುಂದರ ಸರಳ ಸಭೆ ಎಷ್ಟು ಗಂಭೀರ ಇದೆ ಅದು. ಯಾಕಂದ್ರೆ ಅಲ್ಲಿ ವಿದ್ಯಾದೇವಿಗೆ ಸರಸ್ವತಿ ಪ್ರತ್ಯಕ್ಷ ಆದಂಗಿದೆ. ಅದಲ್ಲದೆ ಕೂಡ ಈ ಏನು ಈ ದ್ವಾರಕ ಇದನ್ನ ನಾವು ಫೌಂಡೇಶನ್ ಹಾಕ್ತದ ಹಿಂಗೆ ಓಡಾಡ್ತೀವಿ ಮನೆ ಮಧ್ಯಕ್ಕೆ ಅಲ್ವಾ. ನಾನೊಂದ್ಸಾರಿ ಈ ವೇದಿಕೆ ಹತ್ತಬೇಕು ಅಂತ ಮನಸ್ಸಲ್ಲಿ ಅದಕ್ಕೆ ವಿಜಯದಾಸ್ ಸರ್ ಅವಕಾಶ ಮಾಡಿಕೊಟ್ರು. ಒಳ್ಳೇದಾಗಿದೆ, ಧನ್ಯವಾದಗಳು ಹೇಳ್ತಾ, ಮಕ್ಕಳೇ, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ಶುಭ ಆಗಲಿ, ಲಾಭ ಆಗಲಿ, ಜಯ ಇರಲಿ, ಐಶ್ವರ್ಯ ಇರಲಿ, ಆರೋಗ್ಯ ಇರಲಿ, ನಿಮ್ಮ ಘನಕೀರ್ತಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತಿ ಆಗಲಿ. ಆದರೆ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಇದು ನನ್ನ ಹರಕೆ ಮತ್ತು ಹಾರೈಕೆ. ಹಾಗಂತ ನನ್ನ ಮಾತನ್ನು ಮುಗಿಸ್ತಾ ಮತ್ತೆ ಬರ್ತೀನಿ. ನಮಸ್ಕಾರ.